ಪ್ರೀತಿಯ ವೀಕ್ಷಕರೇ, ಬದಲಾವಣೆ ಜಗತ್ತಿನ ನಿಯಮ. ಅದರಂತೆ ಇಂಡಿಯಾದಲ್ಲಿ ಒಂದು ಬದಲಾವಣೆಯ ಯುಗ ಆರಂಭ ಆಗಿದೆ, ಅದು bsnl ಇಂದ. ಹಾಗಾದ್ರೆ ಏನು ಅಂತ ನೋಡೋಣ ಬನ್ನಿ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ್ ಕೆ ಬಿ ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತಿನ ದಿನ ಒಂದು ಇಂಪಾರ್ಟೆಂಟ್ ವಿಡಿಯೋನ ಮಾಡ್ತಾ ಇದ್ದೀನಿ. ಇಡೀ ದೇಶದ ಜನರಿಗೆ ಬೇಕಾದಂತ ಈ ಒಂದು ವಿಡಿಯೋ ಅಂತ ನಾನು ಅನ್ಕೊಂಡಿದ್ದೀನಿ. ಅದರಲ್ಲಿ ಕನ್ನಡಿಗರಿಗೆ ಕನ್ನಡದಲ್ಲಿ ಬೇಕಾದಂತ ವಿಡಿಯೋ ಅಂತ ನಾನು ಇವತ್ತಿನ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗ್ತದೆ ಅಂತ ಅನ್ಕೊಳ್ತಾ ಒಂದು ಲೈಕ್ ನ ಈಗ್ಲೇ ಹೊಡೆದ್ಬಿಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. B S N L, Airtel, Vodafone, Jio ಇವೆಲ್ಲವೂ ಕೂಡ ನಿಮ್ಗೆ ಗೊತ್ತಿದ್ದೆ. ಜೊತೆಗೆ ಒಂದು ಏರ್ಸೆಲ್ ಅಂತಿತ್ತು, ಸುಮಾರು ಇದ್ದೋ. ಅದರಲ್ಲಿ ಈಗ ಉಳ್ಕೊಂಡಿರೋದೇ ಏರ್ಟೆಲ್, ಜಿಯೋ ಅಂತಕ್ಕಂಥವು. ಅದ್ರ ಜೊತೆ ವೋಡೋಫೋನ್ ಅಲ್ಲಲ್ಲಿ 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 ಜಗ್ಗಾಡ್ಕೊಂಡು ಇಲ್ಲಿವರೆಗೂ ಬಂದಿದೆ. ಜೊತೆಗೆ bsnl ಅಂತಕ್ಕಂಥದ್ದು ಪೈಪೋಟಿ ಕೊಟ್ಕೊಂಡು ಬರ್ತಾ ಇತ್ತು. ಆದ್ರೆ ಎರಡ್ ಸಾವಿರದ ಎಂಟರಿಂದ ಈಚೆಗೆ ಯಾಕೋ ಅದು ಪೈಪೋಟಿನ ಕೊಡೋಕ್ ಸಾಧ್ಯ ಆಗ್ಲಿಲ್ಲ. ಅದರ ಟೆಕ್ನಿಕಲ್ ಟೀಮ್ ಆಗ್ಬೋದು, ಅದರಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಆಗ್ಬೋದು, ಅಥವಾ ಅದು ಅಪ್ಗ್ರೇಡೇಷನ್ ಮಾಡ್ಕೊಳ್ಳೋದ್ರಲ್ಲಿ ಆಗ್ಬೋದು. ಯಾಕೋ ಅದು ಹಿಂದೆ ಹೊಡಿತಾ ಹೊಡಿತಾ ಬಂದು ಈಗ ಎಷ್ಟೋ ಜನ bsnl ಇದೆಯಾ ಅಂತ ಹೇಳಿದ್ರೆ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಇಂತಹ ಕಾಲಘಟ್ಟದಲ್ಲಿ bsnl ಇದೆ ಅಂತಕ್ಕಂಥದ್ದನ್ನ ಸಾಬೀತುಪಡಿಸೋಕೆ ದೇಶದ ಸರ್ಕಾರಿ ಸಂಸ್ಥೆ ಆದಂತ bsnl ಮುಂದಾಗಿದೆ. ಇದು ಹೇಗಾಯ್ತು ಅಂತ ಅನ್ಕೊಳ್ತೀರಾ? ದೇಶದಲ್ಲಿ ಅತ್ಯುನ್ನತ ಸಂಸ್ಥೆ ಆದಂತಹ, ಸೇವೆಯಲ್ಲೂ ಒಂದು ಒಳ್ಳೆಯ ಹೆಸರನ್ನು ಮಾಡಿರ್ತಕ್ಕಂತ ಸಂಸ್ಥೆ ಆದಂತಹ tata ಕಂಪನಿಯ ಜೊತೆ ಒಡಗೂಡ್ಕೊಂಡು ಹೇಗೆ ಇದು ಒಂದಾಗಿ bsnl ದೇಶದಲ್ಲೇ ಮುಂಚೂಣಿಯಲ್ಲಿ ಬರೋಕೆ ಕಾಲಿಟ್ಟಿದೆ ಅಂತೀರಾ? ಬನ್ನಿ ಅದನ್ನೇ ಹೇಳಕ್ ಹೋಗ್ತಾ ಇದ್ದೀನಿ. ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಗೆ ತೌಲನಿಕವಾಗಿ ಎಲ್ಲಾ ತಾರೀಫ್ಗಳನ್ನ ನಿಮ್ ಮುಂದೆ ಇಡೋಕೆ ಬರ್ತಾ ಇದ್ದೀನಿ. ಜೊತೆಗೆ ಈ ವಿಡಿಯೋನ ನೀವು ಕಂಪ್ಲೀಟ್ ನೋಡ್ಬೇಕು ಅಂತಕ್ಕಂಥದ್ದು ನನ್ನ ಆಸೆ. ಯಾಕಂತ ಹೇಳಿದ್ರೆ ಸ್ಕಿಪ್ ಮಾಡ್ದೇನೆ ನೋಡಿದ್ರೆ ಎಲ್ಲಾ ಸ್ಟೆಪ್ಸ್ ಗಳು ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ನೀವಿನ್ನೂ ಕೂಡ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗ್ ಗೊತ್ತಿದ್ದ ಮಾಹಿತಿ ಹಾಗೆ ಎಷ್ಟೋ ಜನ ವ್ಯೂವರ್ಸು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ. ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಮೂಲಕ ನನಗೆ ಸಪೋರ್ಟ್ ಮಾಡಿ. ನಾನು ಹೆಚ್ಚು ಹೆಚ್ಚು ಈ ತರದ ವಿಡಿಯೋಗಳು ಮಾಡೋದಕ್ಕೆ ಇನ್ಸ್ಪಿರೇಷನ್ ದೊರಕುತ್ತೆ. ಮಾಡ್ಕೊಳ್ತೀರಲ್ಲ, ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ, ಜೊತೆಗೆ ಈ ವಿಡಿಯೋ ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಗಳಿಗೂ ಬೇಕಾಗತ್ತೆ, ದಯಮಾಡಿ ಶೇರ್ ಮಾಡಿ ಅಂತ ಮೊದಲೇ ಕೇಳ್ಕೊಳ್ತಾ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋಗೆ ಹೋಗೋಣ. ಪ್ರೀತಿಯ ವೀಕ್ಷಕರೇ, ನಾನು ಲೈವ್ ಆಗಿ ವೆಬ್ಸೈಟ್ ಮೂಲಕ ನಿಮಗೆ ಈ ಒಂದು ಟ್ಯಾಲಿಯನ್ನ ತೋರಿಸ್ತಾ ಹೋಗ್ತೀನಿ. ಬನ್ನಿ ನೀವೇ ನೋಡೋರಂತೆ ಎಷ್ಟು ವೇರಿಯೇಷನ್ ಇದೆ, ಎಷ್ಟೆಷ್ಟು ಇತ್ತು, ನಾವು ಮುಂದೆ ಏನ್ ಮಾಡ್ಬೇಕು, ಯಾವ ಯಾವ ನೆಟ್ವರ್ಕ್ ಪೋರ್ಟ್ ಆಗ್ಬೇಕು ಆಗ್ಬಾರ್ತಾ ಎಲ್ಲವನ್ನ ನೀವು ಡಿಸೈಡ್ ನೀವೇ ಮಾಡ್ಕೋಬಹುದು. ಬನ್ನಿ ಹಾಗಾದ್ರೆ ಹೋಗೋಣ. ನಾನು ಮೊದಲನೇದಾಗಿ ಏರ್ಟೆಲ್ ಪೋರ್ಟಲ್ಗೆ ಹೋಗಿದ್ದೀನಿ. ಏರ್ಟೆಲ್ ಪೋರ್ಟಲ್ ನಲ್ಲಿ ಅವರು ಅನೌನ್ಸ್ಡ್ ರಿವೈಸ್ಡ್ mobile ಟಾರಿಫ್ ಅಂತ ಕೊಟ್ಬಿಟ್ಟು ಇಲ್ಲೊಂದು ಚಾರ್ಟ್ ಕೊಟ್ಟಿದ್ದಾರೆ ನೋಡ್ರಿ. ಕೇವಲ ವಾಯ್ಸ್ ಕಾಲ್ಸ್ಗೆ ಅವ್ರು ಹೇಳ್ತಾರೆ ಒನ್ ಸೆವೆಂಟಿ ನೈನ್ ಇತ್ತು ಹಿಂದೆ ಟ್ವೆಂಟಿ ಏಟ್ ಡೇಸ್ಗೆ, ಈಗ ನಾವು ಅದನ್ನ ಒನ್ ನೈಂಟಿ ನೈನ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಆ ಒಂದು ತಿಂಗಳಲ್ಲಿ ಟೂ ಜಿ ಬಿ ಡೇಟಾವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಹಿಂದೆ ಫೋರ್ ಫಿಫ್ಟಿ ನೈನ್ ಇದ್ದಿದ್ದು ಏಯ್ಟಿ ಫೋರ್ ಡೇಸ್ಗೆ ಈಗ ಫೈವ್ ಜೀರೋ ನೈನ್ ಆಗಿದೆ ಅಂತ ಹೇಳ್ತಾರೆ. ಇದು ಕೇವಲ ವಾಯ್ಸ್ ಕಾಲ್ ಆಗ್ಬಿಡ್ತು. ಈಗಿನ ಜನ ಬರೀ ವಾಯ್ಸ್ ಕಾಲ್ ಎಲ್ಲಿ ತಗೋತಾರೆ? ಡೇಟಾ ತಗೊಂಡೇ ತಗೋತಾರೆ. ಹಾಗಾದ್ರೆ ಡೇಟಾ ಪ್ಲಾನ್ ಹೋಗ್ಬಿಡ್ತೀನಿ ಬನ್ನಿ, ನಿಮ್ಗೆ ಅಲ್ಲಿ ವೇರಿಯೇಷನ್ ಗೊತ್ತಾಗುತ್ತೆ. ನೀವು ಪ್ರತಿ ತಿಂಗಳು ರೀಚಾರ್ಜ್ ಮಾಡಿಸಿದ್ದೆ ಇಲ್ಲಿ, ಇದನ್ನ ನೋಡೋಣ ಬನ್ನಿ. ಡಾಟಾ ವಿತ್ ಅನ್ಲಿಮಿಟೆಡ್ ಕಾಲ್ಸ್ ಈಗ ಎಲ್ರು ಮಾಡಿಸೋದು ಅದೇ. ಹಾಗಾದ್ರೆ ಅದನ್ನ ನೋಡೋಣ ಬನ್ನಿ. ಮೊದ್ಲೇ ಟೂ ಸಿಕ್ಸ್ಟಿ ಫೈವ್ ಇತ್ತು ಟ್ವೆಂಟಿ ಏಟ್ ಡೇಸ್ಗೆ, ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. Two sixty five twenty eight ಡೇಸ್ಗೆ one G B per day data ಸಿಗ್ತಾ ಇತ್ತು, ಅನ್ಲಿಮಿಟೆಡ್ ಕಾಲ್ ಇತ್ತು, hundred S M S per day free ಇತ್ತು. ಈಗ ಅದೆಷ್ಟು ಪ್ರೈಸ್ ಆಗಿದೆ ಅಂದ್ರೆ ಟೂ ನೈಂಟಿ ನೈನ್ ಆಗಿದೆ, ಅರೌಂಡ್ ತ್ರೀ ಹಂಡ್ರೆಡ್ ಆಗಿದೆ. ಅಂದ್ರೆ ನಮ್ಗೆ ಏಕಾಏಕಿ ಈಗ ಸುಮಾರು ಮೂವತ್ತರಿಂದ ನಲ್ವತ್ತು ರೂಪಾಯಿ ಹೆಚ್ಚಾಗಿದೆ. ಹಾಲಿನ ರೇಟು ಒಂದ್ ರೂಪಾಯಿ ಹೆಚ್ಚಾದ್ರೆ ನಾವು ಸ್ಟ್ರೈಕ್ ಅನ್ ಮಾಡ್ತೀವಿ. ರೈತರ ತರಕಾರಿ ಬೆಲೆ ಜಾಸ್ತಿ ಆದ್ರೆ ಬೊಬ್ಬೆ ಹೊಡಿತೀವಿ. ಆದ್ರೆ ಈ ತರ ನೆಟ್ವರ್ಕ್ ಏನಾದ್ರೂನು ಪ್ರೈಸ್ ಜಾಸ್ತಿ ಆದ್ರೆ ಯಾಕೆ ನಾವು ಬೊಬ್ಬೆ ಹೊಡಿಯಲ್ಲ, ಯಾಕೆ ನಾವು ಸ್ಟ್ರೈಕ್ ಮಾಡಲ್ಲ? ಮಾಡಲ್ಲ ಅಂತೀರಾ? ಮಾಡ್ತಾ ಇದೀವಿ. ಆನ್ಲೈನ್ ಅಲ್ಲಿ ಏರ್ಟೆಲ್ ಬೈಕಾಟ್, ಜಿಯೋ ಬೈಕಾಟ್ ಅಂತ ಒಂದು ಅಭಿಯಾನನೇ ಶುರು ಆಗ್ಬಿಟ್ಟಿದೆ. ಅದ್ರಲ್ಲಿ ನೀವು ಇದ್ದೀರಿ ಅಂತ ಅನ್ಕೊಳ್ತೀನಿ. ಇಂಥ ಸನ್ನಿವೇಶದಲ್ಲಿ bsnl ಬಂದ್ಕೊಳ್ತಿದೆ. ಸರಿ, ಹಾಗಾದ್ರೆ ಇದು ಏರ್ಟೆಲ್ ಕತೆ. ಇನ್ನು ಜಿಯೋ ವೆಬ್ಸೈಟ್ ಅನ್ನ ನೀವು ಓಪನ್ ಮಾಡಿದ್ರೆ ಇಲ್ಲಿ ಟ್ಯಾಲಿ ಕೊಟ್ಟಿಲ್ಲ, ನಾನು ನಿಮ್ಗೆ ಟ್ಯಾಲಿ ತೋರಿಸ್ತೀನಿ. ಇಲ್ಲಿ ಬೇಸಿಕ್ ಇಲ್ಲಿ ಬೇಸಿಕ್ ಆಗಿ ತ್ರೀ ಫಾರ್ಟಿ ನೈನ್ ಅನ್ನ ಟ್ವೆಂಟಿ ಏಟ್ ಡೇಸ್ ಕೊಟ್ಟಿದ್ದಾರೆ, ಅನ್ಲಿಮಿಟೆಡ್ ಕಾಲು ಮತ್ತೆ two G B data per day ಇದನ್ನ ಕೊಟ್ಟಿದ್ದಾರೆ. ಇದು ಬೇಸಿಕ್ ಪ್ಲಾನು. ಪ್ರತಿಯೊಬ್ರು ಬೇಸಿಕ್ ಪ್ಲಾನ್ಗೆ ಹೋಗೋದು. ಭಾರತದಲ್ಲಿ ಇರ್ತಕ್ಕಂಥ ಬಹುತೇಕ ಜನ ಬೇಸಿಕ್ ಪ್ಲಾನ್ಗೆ ಹೋಗ್ತಾರೆ. ಯಾರೋ ಬಿಸ್ನೆಸ್ ಮ್ಯಾನೋ, ವ್ಯಾಪಾರಸ್ಥನೋ, ವ್ಯವಹಾರಸ್ಥನೋ, ಇನ್ನೇನೋ ಮಾಡ್ತಕ್ಕಂಥವನೋ ಬೇಸಿಕ್ ಪ್ಲಾನ್ ಬಿಟ್ಟು ಹೋಗ್ತಾರೆ. ಆದ್ರೆ ಬಹುತೇಕರು ಬೇಸಿಕ್ ಪ್ಲಾನೇ ಹೋಗೋದು. ಅವ್ರಿಗೆ ಇಲ್ಲಿ ಸುಮಾರು ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ನೂರು ರೂಪಾಯಿ ಹೊಡ್ತಾ ಬಿದ್ರೆ ಹೇಗೆ? ನೆಕ್ಸ್ಟ್ ನಾನು ಟ್ಯಾಲಿ ಚಾರ್ಟ್ಗೆ ಹೋಗ್ತಾ ಇದ್ದೀನಿ. ನೋಡಿ, ನಮ್ಗೆ ಬರೀ ವಾಯ್ಸ್ ಕಾಲ್ದು ಬೇಡ, ನಾನು ವಿತ್ ಡೇಟಾ ಹೋಗ್ತಾ ಇದ್ದೀನಿ. ನೋಡಿ, ಟೂ not nine basic ಇತ್ತು, ಅದರಲ್ಲಿ one G B per day ಕೊಡ್ತಾ ಇದ್ರು, ಟ್ವೆಂಟಿ ಏಟ್ ಡೇಸ್ ಇತ್ತು. ಈಗ ಅದು ಟೂ ಫಾರ್ಟಿ ನೈನ್ ಆಗಿದೆ. ಅಂದ್ರೆ ಅರೌಂಡ್ ಸುಮಾರು ಫಾರ್ಟಿ ರುಪೀಸ್ ಹೆಚ್ಚಾಗಿದೆ. ನೆಕ್ಸ್ಟ್ ಬನ್ನಿ, ಒನ್ ಜಿ ಬಿಗೆ ಯಾರು ಈಗ ಹೋಗಲ್ಲ, at least one point five two G ಬಿಗೆ ಹೋಗ್ತಾರೆ. ಅದನ್ನ ನೋಡೋಣ ಬನ್ನಿ. ಟೂ ತರ್ಟಿ ನೈನ್ ಇತ್ತು ಹಿಂದೆ, ಅದು one point five G B per day data ಇತ್ತು ಮತ್ತು ಟ್ವೆಂಟಿ ಏಟ್ ಡೇಸ್ಗೆ ಅದು ಟೂ ನೈಂಟಿ ನೈನ್ ಆಗಿದೆ, ಅರೌಂಡ್ ತ್ರೀ ಹಂಡ್ರೆಡ್ ಆಗಿದೆ. ಅಲ್ಲಿ ಅರೌಂಡ್ ಸಿಕ್ಸ್ಟಿ ರುಪೀಸ್ ಜಾಸ್ತಿ ಆದಂಗ ಆಗ್ತಾ ಇದೆ. ಎಲ್ಲಿಂದ ಎಲ್ಲಿಗೆ? ನೆಕ್ಸ್ಟ್ ನೋಡೋಣ ಬನ್ನಿ. ವೋಡೋಫೋನ್ ಕತೆನೂ ಅಷ್ಟೇ ಆಗಿದೆ, ಬನ್ನಿ ಅದನ್ನ ನೋಡೋಣ. ನೋಡಿ, ವೋಡೋಫೋನ್ ಪ್ಲಾನ್ ನ ಎಷ್ಟು ಜಾಸ್ತಿ ಮಾಡ್ಬಿಟ್ಟಿದೆ ನೋಡಿ. ನೋಡಿ, ಇಲ್ಲೊಂದು ಪ್ಲಾನ್ ಇದೆ, ಫಾರ್ಟಿ ಟೂ ಡೇಸ್ಗೆ one point five G B per day, unlimited call four seventy nine, around four eighty, four ಏಯ್ಟಿಗೆ ಹೊಟ್ಟೋಗ್ಬಿಟ್ಟಿದೆ. ಯಾರು ಈ ಒಂದು ಪ್ಲಾನ್ ಅನ್ನ ಪರ್ಚೇಸ್ ಮಾಡೋಕ್ಕಾಗುತ್ತೆ ನಮ್ಮಂತವ್ರು? ಹಾಗಾದ್ರೆ B S N L ನೋಡೋಣ ಬನ್ನಿ. ನಾವೇನಾದ್ರೂ B S N L website ಹೋಗಿ ನೋಡಿದ್ರೆ ಅಲ್ಲಿನ ತಾರೀಫ್ಗಳನ್ನ ನೋಡೋದಾದ್ರೆ ನೋಡಿ ಇಲ್ಲಿದೆ. ಅವ್ರು ಹೇಳ್ತಾರೆ ಬೇಸಿಕ್ ಪ್ಲಾನ್ ಅನ್ನ ನಾವು ಒನ್ ಫಿಫ್ಟಿ ತ್ರೀ ಇಂದ ಕೊಡ್ತೀವಿ. ಎಷ್ಟು ದಿನಕ್ಕೆ? ಟ್ವೆಂಟಿ ಸಿಕ್ಸ್ ಡೇಸ್ಗೆ ಅನ್ಲಿಮಿಟೆಡ್ ಕಾಲ್ ಕೊಡ್ತೀವಿ, ಅನ್ಲಿಮಿಟೆಡ್ ಡೇಟಾ ಕೊಡ್ತೀವಿ. ಯಾರಿಗುಂಟು ಯಾರಿಗಿಲ್ಲ. ಅನ್ಲಿಮಿಟೆಡ್ ಡೇಟಾ ಅಂದ್ರೆ ಯಾರಿಗುಂಟು ಯಾರಿಗಿಲ್ಲ. ಅವರೆಲ್ಲ ಅನ್ಲಿಮಿಟೆಡ್ ಡೇಟಾ ಕೊಡ್ತಾ ಇಲ್ಲ, ಅನ್ಲಿಮಿಟೆಡ್ ಡೇಟಾ ಕೊಡ್ತಿದ್ದಾರೆ, ಅನ್ಲಿಮಿಟೆಡ್ ಕಾಲ್ಸ್ ಎಲ್ಲರೂ ಕೊಡ್ತಿದ್ದಾರೆ. B S N L ಮಾಡ್ತಾ ಇರೋ ಕ್ರಾಂತಿ ಇಲ್ಲಿದೆ. tata ಜೊತೆ ಸೇರಿ B S N L ಒಂದು ದೇಶದಲ್ಲಿ ದೊಡ್ಡ ಕ್ರಾಂತಿ ಮಾಡ್ತಿರೋದು ಇಲ್ಲಿ. ಏನಾದ್ರೂ B S N L ತನ್ನ ನೆಟ್ವರ್ಕ್ ಸರಿ ಮಾಡ್ಕೊಂಡು ಟವರ್ ಗಳನ್ನ ಹೆಚ್ಚು ಹೆಚ್ಚು ಮಾಡ್ತಾ ಫೋರ್ ಜಿ ಇಂದ ಫೈವ್ ಜಿಗೆ ಏನಾದ್ರೂ ಅಪ್ಗ್ರೇಡ್ ಆಗ್ಬಿಟ್ರೆ B S N L ಬಿಟ್ರೆ ಇನ್ ಯಾವ್ದು ಇಲ್ಲ ಅಂತಕ್ಕಂಥದ್ದನ್ನ ದೇಶದ ಜನ ಸ್ವೀಕರಿಸ್ತಾರೆ. ಒಂದು ಕಾಲದಲ್ಲಿ B S N L ಸರ್ಕಾರಕ್ಕೆ ಮ್ಯಾಕ್ಸಿಮಮ್ ಹಣವನ್ನ ಕೊಡ್ತಾ ಇತ್ತು. ಅದೇ ರೀತಿ ಈಗೂ ಕೂಡ ಸರ್ಕಾರಕ್ಕೆ ಮ್ಯಾಕ್ಸಿಮಮ್ ಹಣವನ್ನ ಕೊಡುವಂತ ಆಗ್ಬೋದು. ಯಾಕಂತ ಹೇಳಿದ್ರೆ ಜನಕ್ಕೆ ಸರಿಯಾದ ಸೇವೆ ಕೊಟ್ರೆ ಸಾಕು, ಜನ ದುಡ್ಡು ಕೊಡಕ್ ರೆಡಿ ಇರ್ತಾರೆ. ಅದರಂತೆ ಕಡಿಮೆ ದುಡ್ಡಲ್ಲಿ ಒಳ್ಳೆ ಸೇವೆ ಕೊಟ್ರೆ ಯಾರು ತಾನೇ ಸ್ವೀಕರಿಸಲ್ಲ. ಪ್ರೀತಿಯ ವೀಕ್ಷಕರೇ, ಇದು B S N L ಇದು B S N L ಮಾಡೋಕೆ ಹೊರಟಿರ್ತಕ್ಕಂಥ ಒಂದು ದೊಡ್ಡ ಕ್ರಾಂತಿಯಾಗಿದೆ. ಇನ್ನು ಟ್ವೆಂಟಿ ಸಿಕ್ಸ್ ಡೇಸ್ ಇಂದ ಏನಾದ್ರು ತರ್ಟಿ ಡೇಸ್ ಹೋಗೋದಾದ್ರೆ ತರ್ಟಿ ಡೇಸ್ ಪ್ಲಾನ್ ಅನ್ನೋರು ಹೇಳ್ತಾರೆ ನೋಡಿ, ಬನ್ನಿ ನೋಡೋಣ. ನಾವು ಒನ್ ನೈನ್ಟಿ ನೈನ್ಗೆ ತರ್ಟಿ ಡೇಸ್ಗೆ ಅನ್ಲಿಮಿಟೆಡ್ ಕಾಲ್ ಕೊಡ್ತೀವಿ, ಮತ್ತೆ two G B per day, ಮತ್ತೆ ಅನ್ಲಿಮಿಟೆಡ್ ಡೇಟಾ ಕೊಡ್ತೀವಿ, ಮತ್ತೆ ಎಲ್ಲರಂತೆ ಹಂಡ್ರೆಡ್ ಎಸ್ ಎಂ ಎಸ್ ನು ಕೂಡ ಫ್ರೀ ಕೊಡ್ತೀವಿ. ಅನ್ಲಿಮಿಟೆಡ್ ಡೇಟಾ ಅನ್ಲಿಮಿಟೆಡ್ ಡೇಟಾ ಕೊಡ್ತೀವಿ ಅಂತ ಹೇಳ್ತಾರೆ. ಅವ್ರು ಒಂದೇ ಒಂದು ಮಾನದಂಡ ಇಟ್ಟಿದ್ದಾರೆ, ನೀವೇನಾದ್ರೂ ಡೇಟಾವನ್ನ per day two G B ಬಳಸಿದ್ರೆ ನೀವು ಟೂ ಜಿ ಬಿ ಖಾಲಿ ಆದ್ಮೇಲೆ ಡೇಟಾ ಸ್ಪೀಡ್ ಅಷ್ಟೇ ಕಡಿಮೆ ಮಾಡ್ತೀವಿ, ಅನ್ಲಿಮಿಟೆಡ್ ಡೇಟಾವನ್ನೇ ಕೊಡ್ತೀವಿ ಅಂತಾರೆ. ಇದನ್ ಬಿಟ್ರೆ ಇನ್ ಯಾವುದೇ ಮಾನದಂಡವನ್ನ ಅವ್ರಾಗ್ತಾ ಇಲ್ಲ. ಬೇರೆ ನೆಟ್ವರ್ಕ್ ಅಂತೆ ನಾವು ನಿಮ್ಗೆ ಕೊಡ್ತಾ ಇದೀವಿ, ಎಲ್ಲವನ್ನ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದೆ. ಜೊತೆಗೆ ಕಡಿಮೆ ದುಡ್ಡಲ್ಲಿ. ಇದು ಬಹಳ ಕ್ರಾಂತಿ ಅಂತ ನಾವೆಲ್ಲರೂ ಕೂಡ ಭಾವಿಸೋಣ. ಜೊತೆಗೆ ಈ ಪ್ಲಾನ್ಗಳು ವೆಬ್ಸೈಟ್ ಅಲ್ಲಿ ನಿಮ್ಗೆ ಸದಾಕಾಲ ದೊರಕ್ತವೆ. ನೀವು ಕೂಡ ವೆಬ್ಸೈಟ್ ಅಲ್ಲಿ ಹೋಗಿ ನೋಡುವುದರ ಮೂಲಕ ಇದರ ಡೀಟೇಲ್ಸ್ ಅನ್ನು ಕೂಡ ತಿಳ್ಕೊಬಹುದು. ಪ್ರೀತಿಯ ವೀಕ್ಷಕರೇ, ಒಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಹದಿನೈದು ಸಾವಿರ ಕೋಟಿಯಲ್ಲಿ tata ಅಂತಕ್ಕಂಥದ್ದು B S N L ಜೊತೆ ಒಡಂಬಡಿಕೆಯನ್ನ ಮಾಡ್ಕೊಂಡಿದೆ. ಜೊತೆಗೆ ಈಗಾಗಲೇ ಒಂದು ಲಕ್ಷ ಟವರ್ ಗಳನ್ನ ಎಸ್ಟಾಬ್ಲಿಷ್ ಮಾಡಿದೆ. ಜೊತೆಗೆ ಇನ್ನೂ ಒಂದಷ್ಟು ಟವರ್ ಗಳನ್ನ ಗ್ರಾಮೀಣ ಪ್ರದೇಶದವರೆಗೂ ಕೂಡ ಎಕ್ಸ್ಟೆಂಡ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾನೆ ಇದೆ. tata ಸೇರ್ಕೊಂಡಿರೋದ್ರಿಂದ ಇದು ಬಹಳ ಫಾಸ್ಟ್ ಆಗಿ ಕೆಲಸ ಮಾಡ್ತದೆ ಅಂತ ನಾವಾದ್ರೂ ಅನ್ಕೊಳ್ಳೋಣ. ನಮ್ಗೆ ಬೇಕಾಗಿರ್ತಕ್ಕಂಥದ್ದು ಇಷ್ಟೇ, ಫೋರ್ ಜಿ ಇಂದ ಫೈವ್ ಜಿ, ಜೊತೆಗೆ ಡೇಟಾ ಕನ್ಸಂಪ್ಷನ್, ಜೊತೆಗೆ ಸ್ಪೀಡ್. ಇವನ್ನ ಕರೆಕ್ಟ್ ಆಗಿ ಅವರು ಕೊಟ್ಬಿಟ್ರೆ ಅನ್ಲಿಮಿಟೆಡ್ ಕಾಲ್ಸ್ ಎಲ್ರು ಕೊಡ್ತಾರೆ, ಅದು ವರಿ ಇಲ್ಲ. ಈಗ ಏನು ಏರ್ಟೆಲ್ ಆಗ್ಬೋದು, ಜಿಯೋ ಆಗ್ಬೋದು, ಟಾರಿಫ್ಗಳನ್ನ ಜಾಸ್ತಿ ಮಾಡಿಬಿಟ್ಟಿದೆ ಅಂತ ನಾವು ಅನ್ಕೊಳ್ತಾ ಇದೀವೋ, ಈ ಕಾಲಘಟ್ಟದಲ್ಲಿ ಅವರು ಕೂಡ ಅಷ್ಟೇ ಸೇವೆಯನ್ನ ಒದಗಿಸ್ತಾ ಇದ್ದಾರೆ. ಜಿಯೋ ಒಂದ್ ಕಾಲದಲ್ಲಿ ಫ್ರೀ ಅಂತ ಬಂದು ಈಗ ಕಾಸ್ಟ್ ಆಗ್ತು. ಆದ್ರೆ ಸದಾಕಾಲ ಫ್ರೀ ಕೊಡೋಕ್ಕಾಗಲ್ಲ ಅಲ್ಲ, ಜೊತೆಗೆ ಮೇಂಟೆನೆನ್ಸ್ ಬೇಕಾಗಿದೆಯಲ್ಲ, ಜೊತೆಗೆ ಫೈವ್ ಜಿ ವರೆಗೆ ನೆಟ್ವರ್ಕ್ ಗಳನ್ನ ಇಂಪ್ರೂವ್ ಮಾಡಿದೆಯಲ್ಲ, ಅಷ್ಟೇ ಕಾಸ್ಟ್ ಕೂಡ ಆಗ್ಬಹುದು. ಹಾಗೆ ಏರ್ಟೆಲ್ ಮತ್ತೆ ಜಿಯೋದವರು ಹೆಚ್ಚು ಹೆಚ್ಚು ಆಗ್ತಾ ಇದ್ದಾರೆ ಅನ್ನೋದು ಒಂದು ಕಡೆ ಆದ್ರೆ ಅವರ ಕಾಸ್ಟು ಅಷ್ಟೇ ಖರ್ಚಾಗ್ತಾ ಇರುತ್ತೆ, ಅದನ್ನು ನೀಗಿಸ್ಬೇಕಾಗತ್ತೆ. ಜೊತೆಗೆ ಭಾರತದಂತ ನಾಡಿನಲ್ಲಿ ಈ ಒಂದು ನೆಟ್ವರ್ಕ್ಗಳು ನಮಗೆ ಹಾಕ್ತಕ್ಕಂತ ಏನು ಬೆಲೆ ಇದೆಯೋ ಇದು ಇತರ ದೇಶಗಳಿಗೆ ಹೋಲಿಸ್ಕೊಂಡ್ರೆ ಅದು ಕಡಿಮೆನೇ ಇದೆ. ಹಾಗಾದ್ರೆ ನಾವು ಕಡಿಮೆ ದುಡ್ಡಲ್ಲಿ ಒಳ್ಳೆ ಸ್ಪೀಡ್ ಅನ್ನ ತಗೊಳ್ತಾ ಇದೀವ ಅಂತ ಹೇಳಿದ್ರೆ ಒಂದಷ್ಟು ಮಟ್ಟದ ಸ್ಪೀಡ್ ಅನ್ನ ತಗೊಳ್ತಾ ಇದೀವಿ, ಇನ್ನು ಹೆಚ್ಚಿನ ಸ್ಪೀಡ್ ಬೇಕಾಗಿದೆ. ಜೊತೆಗೆ ಅಷ್ಟೇ ದುಡ್ಡನ್ನ ಕೊಟ್ರೆ ಅಷ್ಟೇ ಸ್ಪೀಡು ನಮ್ಗೆ ದೊರಕುತ್ತೆ. ಅದು ನಮ್ಮಂತ ದೇಶದಲ್ಲಿ ಕಷ್ಟ ಆಗ್ತಾ ಇದೆ. ಆ ದಿಶೆಯಿಂದಾಗಿ ನಮ್ಮಂತ ದೇಶದಲ್ಲಿ B S N L ಅಂತಕ್ಕಂಥದ್ದು ಸರಿಯಾದಂತ ಕೆಲಸವನ್ನ ಮಾಡಿದ್ರೆ ನಮ್ಮಂತ ದೇಶಕ್ಕೆ ಒಂದು ಉತ್ತಮವಾದ ನೆಟ್ವರ್ಕ್ ಅನ್ನ ಅದು ಒದಗಿಸೋಳಕ್ ಸಾಧ್ಯ ಆಗುತ್ತೆ. ಈ ತರದಲ್ಲಿ ಅದು ಉತ್ತಮವಾದ ನೆಟ್ವರ್ಕ್ ಅನ್ನ ಕೊಡ್ಲಿ. ಬೇರೆ ಏನು ಪ್ರೈವೇಟ್ ಸೆಕ್ಟರ್ ನ ಒಂದು ನೆಟ್ವರ್ಕ್ ಗಳಿವೆ ಅವುಗಳಿಗೆ ಸೆಡ್ಡು ಹೊಡೆದು ಮುಂದೆ ಬರ್ಲಿ, ಜೊತೆಗೆ ಅವುಗಳ ತಾರಿಫ್ ಜೊತೆನಲ್ಲೇ ಪೈಪೋಟಿಯನ್ನ ನಡೆಸ್ತಾನೆ ಬರ್ಲಿ ಅಂತಕ್ಕಂಥದ್ದನ್ನ ಈ ಹೊತ್ತಲ್ಲಿ ನಾವು ಆಶಿಸ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ಈ ವಿಡಿಯೋ ನಿಮಗೆ ಲೈಕ್ ಆಗಿದೆ ಅಂತ ಅನ್ಕೊಳ್ತೀನಿ, ಪ್ರತಿಯೊಬ್ಬರಿಗೂ ಬೇಕಾಗತ್ತೆ, ಶೇರ್ ಮಾಡಿ. ಮತ್ತೊಂದು ಇದೇ ರೀತಿಯಾದ ನಾಲೆಡ್ಜ್ ರಿಲೇಟೆಡ್ ವಿಡಿಯೋಗಳ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿಯವರೆಗೆ thank you one and all, love you all.